ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಸಂಜೆ ಬಾಕ್ಸಲ್ಲೆಲ್ಲ ತೊಳೆದಿಟ್ಟಿದ್ದೆ, ಚೆನ್ನಾಗಿ ಒಣಗಿತ್ತು. ಅದಕ್ಕೆಲ್ಲ ಕಾಳು ಕಡ್ಡಿ ಎಲ್ಲ ತುಂಬ್ಕೊಂಬಿಡೋಣ ಅಂತೆಲ್ಲ ತುಂಬ್ಕೊಳ್ತಾ ಇದ್ದೀನಿ. ತುಂಬ್ಕೊಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು SUBSCRIBE ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹಾಗೇ ಕೇಳಿದ್ರಿ ಸ್ನೇಹಿತರೆ, ಉಪ್ಪಿನೊಳಗಡೆ ಯಾಕೆ ಲವಂಗ ಹಾಕ್ತೀರಾ, ಅರ್ಶಿಣದೊಳಗಡೆ ಯಾಕೆ ಕಾಯಿನನ್ನು ಹಾಕಿಟ್ಟಿರ್ತೀರ ಒಂದು ರೂಪಾಯಿ ಕಾಯಿನ ಅಂತ. ಉಪ್ಪಿನೊಳಗಡೆ ಲವಂಗವನ್ನು, ಅರ್ಶಿಣದೊಳಗಡೆ ಕಾಯಿನನ್ನು ಹಾಕಿಡೋ ಕಾರಣ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಥರ ಇರೋ ಲಕ್ಷ್ಮೀದೇವಿ, ಆರೋಗ್ಯದ ಲಕ್ಷ್ಮೀದೇವಿ ಯಾವತ್ತೂ ಮನೆಯಲ್ಲಿ ಇರಲಿ, ನಮ್ಮ ಮನೆ ಮಂದಿಗೆಲ್ಲ ಆರೋಗ್ಯ ಚೆನ್ನಾಗಿರಲಿ, ನಮ್ಮ ಮನೆಯಲ್ಲಿ ಯಾವತ್ತೂ ದವಸ ಧಾನ್ಯಗಳಿಗೆ ಕೊರತೆ ಬಾರದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ರೂಪಾಯಿ ಕಾಯಿನನ್ನು ಅರ್ಶಿಣದೊಳಗಡೆ, ಉಪ್ಪಿನೊಳಗಡೆ ಲವಂಗವನ್ನು ಹಾಕಿ ಇಡ್ತೀನಿ. ಯಾಕೆ ಈ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ ಕಮೆಂಟ್ ಹಾಕಿರೋದ್ರಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಂಬಿಕೆ ಇರೋರು ಖಂಡಿತ ಪಾಲನೆ ಮಾಡಬಹುದು, ಇಲ್ಲ ಅಂದರೆ ಬೇಡ. ಇವತ್ತು ಗೋಮತಿ ಚಕ್ರದ ಬಗ್ಗೆ ಮಾತಾಡೋಣ ಅಂತ. ಸರ್ವೇ ಸಾಮಾನ್ಯ ಎಲ್ಲರ ಮನೇಲೂ ಇಟ್ಕೊಂಡು ಪೂಜೆ ಮಾಡಬಹುದು, ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಗೋಮತಿ ಚಕ್ರ ಇದ್ದಿದ್ದ ಕಡೆಗೆ ಸಕಲ ಐಶ್ವರ್ಯಗಳು ಬಂದು ನೆಲೆಸುತ್ತೆ ಅಂತಂತ ಹೇಳ್ತಾರೆ. ಗೋಮತಿ ಅನ್ನೋ ನದಿನಲ್ಲಿ, ಗಂಗಾ ನದಿಯ ಒಂದು ಉಪನದಿ ಇದು ಗೋಮತಿ ಅನ್ನೋ ನದಿ. ಈ ನದಿನಲ್ಲಿ ಸಿಗ್ತಕ್ಕಂತಹ ಒಂದು ಕಲ್ಲಿನ ಸ್ವರೂಪದ ಒಂದು ವಸ್ತು, ಕಪ್ಪೆ ಚಿಪ್ಪು, ಶಂಕು ಎಲ್ಲ ಯಾವ ರೀತಿ ಹುಳಗಳಿಂದ ಬರುತ್ತೋ ಅದೇ ಥರನೇ ಈ ಗೋಮತಿ ಚಕ್ರನೂ ಸಹ ಒಂದು ಶಂಕು ರೀತಿ ಕಪ್ಪೆ ಚಿಪ್ಪುನಿನ ಚಿಪ್ಪಿನಲ್ಲಿ ಹುಳ ಬರುತ್ತಲ್ಲ, ಅದೇ ಹುಳುನಲ್ಲಿ ಉತ್ಪತ್ತಿಯಾಗುವಂಥ ಒಂದು ಕಲ್ಲು ಇದು. ಸುದರ್ಶನ ಚಕ್ರಕ್ಕೂ ಶ್ರೀಕೃಷ್ಣ ಪರಮಾತ್ಮನಿಗೂ ಶ್ರೀ ವಿಷ್ಣು ಪರಮಾತ್ಮನಿಗೂ ತುಂಬಾ ಸಂಬಂಧ ಇದೆ ಅಂತ ಹೇಳ್ತಾರೆ. ಎಷ್ಟು ಸತ್ಯನೋ ಎಷ್ಟು ಸುಳ್ಳು ಗೊತ್ತಿಲ್ಲ. ಗೋಮತಿ ಚಕ್ರ ಎಲ್ಲರೂ ಇಟ್ಕೊಂಡು ಪೂಜೆ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿ ಜಾತಿ ಭೇದಗಳು ಖಂಡಿತ ಇಲ್ಲ. ಪ್ರತಿಯೊಬ್ಬರು ಮನೇಲೂ ಸಹ ಇದನ್ನು ಇಟ್ಕೊಂಡು ಪೂಜೆ ಮಾಡಿದ್ರೆ ಒಳ್ಳೆಯದು. ಸಕಲ ಐಶ್ವರ್ಯ ಸಂಪತ್ತನ್ನು ಕೊಡುತ್ತೆ ಗೋ ಗೋಮತಿ ಚಕ್ರ. ಮದುವೆ ಆಗದೆ ಇದ್ದವ್ರಿಗೆ ಏನಾದ್ರು ದೋಷ ಇದೆ, ನಮಗೆ ಮದುವೆ ತಡ ಆಗ್ತಾ ಇದೆ ಅಂತಂದರೆ ಈ ಗೋಮತಿ ಚಕ್ರವನ್ನು ಇಟ್ಟು ಪೂಜೆ ಮಾಡಿದ್ರೂ ಸಹ ಒಳ್ಳೆಯದಾಗುತ್ತೆ. ನಮಗೆ ವ್ಯಾಪಾರ ವ್ಯವಹಾರ ಆಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ವಾಸ್ತು ದೋಷ ಇದೆ, ನಮ್ಮ ಮನೆ ಪಾಪುಗೆ ದೃಷ್ಟಿ ಆಗಿದೆ, ನಮ್ಮ ಮನೇಲಿ ನನ್ನ ಕೈಯಲ್ಲಿ ಪರ್ಸಲ್ಲಿ ದುಡ್ಡು ನಿಲ್ತಾ ಇಲ್ಲ, ನನ್ನ ಕ್ಯಾಶ್ ಬಾ ಇದರಲ್ಲಿ ನನ್ನ ಮನೆಯಲ್ಲಿ ಬೀರುನಲ್ಲಿ ದುಡ್ಡು ಕಾಸು ನಿಲ್ತಾ ಇಲ್ಲ, ಒಡವೆಗಳು ನಮ್ಮ ಗಿರ್ವಿ ಅಂಗಡಿಗೆ ಹೋಗ್ತಾ ಇದೆ, ನನ್ನ ಮೈ ಮೇಲೆ ಒಡವೆ ಹಾಕೋಕ್ಕಾಗ್ತಾ ಇಲ್ಲ, ಯಾವತ್ತೂ ದುಡ್ಡು ನಿಲ್ಲೋದಿಲ್ಲ, ಬೀರುಲಲ್ಲಿ ಸಹ ಒಂದು ರೂಪಾಯಿ ಇರೋದಿಲ್ಲ, ನನಗೆ ತುಂಬ ದೃಷ್ಟಿದೋಷ ಆಗ್ತಾಯಿದೆ, ನರ ದೌ ದೌರ್ಬಲ್ಯ ಇದೆ, ಪೀರಿಯಡ್ಸ್ ಪ್ರಾಬ್ಲಮ್ ಇದೆ, ನನ್ನ ಮಕ್ಕಳಾಗಿಲ್ಲ ಇನ್ನು ಅನ್ನೋರ್ಗೂ ಸಹ ಈ ಗೋಮತಿ ಚಕ್ರ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಗೋಮತಿ ಚಕ್ರ ನೂರು ಪ್ರತಿಯೊಂದನ್ನು ಬಳಕೆ ಮಾಡಬೇಕಾದ್ರೆ ಅದನ್ನು ಪ್ರತಿ ಸಲನೂ ಯೂಸ್ ಆ್ಯಂಡ್ ಥ್ರೋ ಅನ್ನೋ ಹಾಗೆ ಬಳಕೆ ಮಾಡಬೇಕಾಗತ್ತೆ. ಯಾಕೆಂದರೆ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ಗೋಮತಿ ಚಕ್ರವನ್ನು ತಗೋಬೇಕಾದ್ರೆ ದೇವಸ್ಥಾನದ ಅಂಗಡಿಗಳಲ್ಲಿ ತಗೊಳ್ಳಿ. ಏ ಕಡ ಎಲ್ಲ ಪ್ರತಿಯೊಂದು ಅಂಗಡಿಗಳಲ್ಲೂ ಸಿಗುತ್ತೆ. ದುರ್ಗಮ್ಮ ಈಗ ಹೊರನಾಡಿಗೆ ಹೋದಾಗ, ಕಟೀಲ್ಗೆ ಹೋದಾಗ ಅನ್ ಅಂಥ ಒಂದು ದೇವಸ್ಥಾನಗಳಲ್ಲಿ ಗೋಮತಿ ಚಕ್ರವನ್ನು ತಗೋಬೋದು. ನೂರ ಎಂಟು ಗೋಮತಿ ಚಕ್ರ, ಸಣ್ಣ ಸಣ್ಣ ಚಕ್ರಗಳನ್ನು ತಂದು ಅದನ್ನು ತೊಳೆದು ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ತುಂಬೆ ಹೂವನ್ನು ಇಟ್ಟು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮುಂಬಾಗಿಲಿಗೆ ಕಟ್ಟಿದ್ರೆ ನಾವು ಅಂದ್ಕೊಂಡಿರೋ ಕೆಲಸಗಳ ಆಗುತ್ತೆ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ ಅನ್ನೋದು ಸಿಗುತ್ತೆ. ನಮ್ಮ ಮನೇಲಿ ಯಾವತ್ತೂ ಲಕ್ಷ್ಮಿ ನೆಲೆಯಾಗಿ ನಿಲ್ಲಿಸ್ತಾಳೆ ಅಂತ. ಇನ್ನು ಎರಡು ಗೋಮತಿ ಚಕ್ರವನ್ನು ತಗೊಂಡು ಹಾಸಿಗೆ ಕೆಳಗಡೆ ಇಟ್ಟರೆ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರುತ್ತೆ. ಯಾವತ್ತೂ ಗಂಡ ಹೆಂಡತಿ ಕಚ್ಚಾಡೋದಿಲ್ಲ. ನಾವು ಯಾವಾಗಲೂ ಕೆ ಏನೇ ಆಗಲಿ ಮಲ್ಕೊಳ್ಳೋ ಟೈಮಲ್ಲಿ ಕೆಲವ್ರು ಕಿತ್ತಾಡ್ಕೋತಾರೆ ನೋಡಿ, ಆ ಥರ ಆಗ್ಬರೋದಿಲ್ಲ. ಎಷ್ಟೋ ಜಗಳ ಕದನಗಳು ಶಮನ ಆಗುತ್ತೆ ಅಂತಲೇ ಹೇಳ್ಬೋದು. ನನ್ನ ಅಂಗಡಿಗೆ ಜನಗಳೇ ಬರ್ತಾ ಇಲ್ಲ, ವ್ಯಾಪಾರಗಳೆಲ್ಲ ತುಂಬ ಕಡಿಮೆ ಆಗ್ತಾ ಇದೆ, ಏನು ಮಾಡೋದು ಅಂತಂದರೆ ಏನಿಲ್ಲ ಸ್ನೇಹಿತರೆ, ರೆಡ್ ಕಲರ್ ಒಂದು ಬಟ್ಟೆ, ಫುಲ್ಲು ರೆಡ್ ಇರಬೇಕು ಬಟ್ಟೆ, ಹೊಸ ಬಟ್ಟೆನೇ ಆಗಬೇಕು. ಆ ಬಟ್ಟೆ ತಗೊಳ್ಳಿ, ಹನ್ನೊಂದು ಗೋಮತಿ ಚಕ್ರ ಆಯಿತಾ, ಆರು ಕವಡೆಯನ್ನು, ಅರಿಶಿನ ಕಲರು, ತುಂಬ ಅರಿಶಿನ ಬರೋದಿಲ್ಲ ಕವಡೆ, ಲೈಟ್ ಯೆಲ್ಲೋ ಕಲರ್ ಬರುತ್ತೆ. ಆರು ಕವಡೆಯನ್ನು ಹಾಕ್ಕೊಂಡು ಪೂಜೆ ಮಾಡಿ ಅದನ್ನು ತೆಗೆದು ನಿಮ್ಮ ಗಲ್ಲೆ ಒಳಗಡೆ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆಯದಾಗುತ್ತೆ. ಸುಮಾರು ನೀವು ಅದನ್ನು ಆರು ತಿಂಗಳಿಗೊಂದ್ಸಲ ಅದನ್ನು ತಗೊಂಡು ನೀರಿಗೆ ಬಿಟ್ಟು ಗೋಮತಿ ಚಕ್ರವನ್ನು ಮತ್ತೆ ಹೊಸ್ದಾಗಿ ತಂದು ನೀವು ಮತ್ತೆ ರೀಪ್ಲೇಸ್ಮೆಂಟ್ ಮಾಡಲೇಬೇಕಾಗತ್ತೆ. ಒಂದು ಸಲ ನಾನು ಅದನ್ನು ಮಾಡಿ ಇಟ್ಕೊಂಡ್ಬಿಡ್ ಮುಟ್ಕೊಬಿಟ್ರೆ ಲೈಫ್ ಲಾಂಗು ನಾವು ಚೆನ್ನಾಗಿರ್ತೀವಿ ಅಂತ ಭಾವಿಸ್ಬೇಡಿ. ಆರು ತಿಂಗಳಿಗೊಂದ್ಸಲ, ವರ್ಷಕ್ಕೊಂದ್ಸಲ ಗೋಮತಿ ಚಕ್ರವನ್ನು ಬದಲಾಯಿಸ್ತಿರ್ಬೇಕು ಎಲ್ಲೇ ಇಟ್ರು. ನನ್ನ ಮಕ್ಕಳು ಓದ್ತಾ ಇಲ್ಲ ಅನ್ನೋದಾದರೆ ಮಕ್ಕಳ ಜೋಬೊಳಗಡೆನೋ ಅಥವಾ ಮಕ್ಕಳು ಬ್ಯಾಗ್ ಒಳಗಡೆನೋ ಗೋಮತಿ ಚಕ್ರವನ್ನು ಕೆಂಪು ಬಟ್ಟೆ ಅಥವಾ ಅರಿಶಿಣದ ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಇಟ್ಟರೆ ಒಳ್ಳೆಯದು. ಹಾಗೆಯೇ ನನ್ನ ತುಂಬ ಭಯ ಆಗ್ತಾಯಿದೆ ಅನ್ ಅನ್ನೋರಿಗೆ, ಅಥವಾ ನನ್ನ ಕೈಯಲ್ಲಿ ದುಡ್ಡು, ಪರ್ಸಲ್ಲಿ ದುಡ್ಡು ನಿಲ್ತಾ ಇಲ್ಲ ಅನ್ನೋರಿಗೆ ಕೆಂಪು ಬಟ್ಟೆಯನ್ನು, ಹೊಸ ಬಟ್ಟೆಯನ್ನು ತೊಗೊಂಡು, ಇಲ್ಲ ಅರಿಶಿಣದ ಬಟ್ಟೆಯನ್ನು ತೊಗೊಂಡು, ಅರಿಶಿಣ ಬಟ್ಟೆ ಅಂದರೆ ಏನಿಲ್ಲ, ಒಂದು ಕರ್ಚಿಪ್ಗೆ ಅರಿಶಿನ ಸವರ್ಬಿಟ್ರೆ ಅರಿಶಿಣ ಬಟ್ಟೆ ಆಗುತ್ತೆ. ಅರಿಶಿಣ ಬಟ್ಟೆ ತೊಗೊಳ್ಳಿ, ಗೋಮತಿ ಚಕ್ರವನ್ನು ಹಾಕಿ, ಎರಡು ಗೋಮತಿ ಚಕ್ರ ಹಾಕ್ಬಿಟ್ಟು ನೀಟಾಗಿ ಸಪ್ಪೆ ನೂಲಿಗೂ ಅರಿಶಿಣ ದಾರ ಅರಿಶಿನ ಹಚ್ಕೊಂಡು ಅದನ್ನು ಅರಿಶಿಣ ದಾರ ಮಾಡ್ಕೊಂಡು ಕಟ್ಟಿ ಪರ್ಸೊಳಗಡೆ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಅದೇ ಥರನೇ ಮಕ್ಕಳು ಓದ್ತಾ ಇಲ್ಲ ಅಂತಂದ್ರೂ ಅದೇ ಥರನೇ ಮಾಡಬಹುದು. ಹಾಗೆ ನರದೌರ್ಬಲ್ಯ ಇರುತ್ತೆ ಕೆಲವರಿಗೆ, ಹೇಳ್ಕೊಳಕ್ಕಾಗೋದಿಲ್ಲ, ಅಷ್ಟೊಂದು ತೊಂದರೆಗಳಾಗ್ತಾ ಇರುತ್ತೆ. ಅಂಥವರು ರಾತ್ರಿ ಹೊತ್ತು ಟೋ ಟೋಟಲು ಐದು ಅಥವಾ ಒಂಬತ್ತು ಗೋಮತಿ ಚಕ್ರವನ್ನು ನೀ ಅದು ನೀರೊಳಗಡೆ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಆ ನೀರನ್ನು ಕುಡಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ನನ್ನ ಮಕ್ಕಳಾಗ್ತಾ ಇಲ್ಲ, ಪೀರಿಯಡ್ಸ್ ಪ್ರಾಬ್ಲಮ್ ಇದೆ ಅಂತನ್ನೋರು ಎರಡು ಗೋಮತಿ ಚಕ್ರ ಆಯಿತಾ, ಇಲ್ಲ ಅಂದರೆ ಐದು ಗೋಮತಿ ಚಕ್ರವನ್ನು ಅರಿಶಿಣದ ಬಟ್ಟೆ ಅಥವಾ ಕೆಂಪು ಬಟ್ಟೆಯಲ್ಲಿ ಸೊಂಟಕ್ಕೆ ಕಟ್ಕೊಳ್ತಾರೆ. ಕಟ್ಕೊಂಡೇ ಇರಬೇಕು, ಇಂತಿಷ್ಟು ದಿನ ಅಂತ ಇರುತ್ತೆ. ಅಂತಂದರೆ ಮೂರು ತಿಂಗಳಿಗೊಂದ್ಸಲ ಗೋಮತಿ ಚಕ್ರವನ್ನು ತಗೊಂಡೋಗಿ ಹೊಳೆಗೆ ಬಿಟ್ಟು ಮತ್ತೆ ಹೊಸದಾಗಿ ಗೋಮತಿ ಚಕ್ರ ತೊಗೊಂಬಂದು ಸೊಂಟಕ್ಕೆ ಕಟ್ಕೊಂಡ್ರೆ ಪೀರಿಯಡ್ಸ್ ಪ್ರಾಬ್ಲಮ್ ಇರೋರು, ಹಾಗೆಯೇ ಮಕ್ಕಳಾಗ್ತಾ ಇಲ್ಲ, ನನ್ನ ಗರ್ಭಕೋಶ ತೊಂದರೆ ಇದೆ ಅಂತನ್ನೋರು ಖಂಡಿತವಾಗ್ಲೂ ಮಕ್ಕಳಾಗುತ್ತೆ ಅವ್ರಿಗೆ ಅಂತಲೇ ಹೇಳ್ಬೋದು.
ನಮ್ಮ ಸರ್ವೇ ಸಾಮಾನ್ಯ ಗೋಮತಿ ಚಕ್ರ ವಾಸ್ತು ದೋಷಕ್ಕೆ ಒಳ್ಳೆ ರಾಮಬಾಣ ಅಂತಲೂ ಹೇಳ್ಬೋದು. ಹೆಣ್ಮಕ್ಳಿಗೆ ಆಗಲಿ ಗಂಡ್ಮಕ್ಳಿಗೆ ಆಗಲಿ ಗೋಮತಿ ಚಕ್ರದಿಂದ ಮದುವೆ ಆಗ್ತದೆ ಅಂತಂದರೆ ನಂಬ್ತೀರಾ? ಖಂಡಿತವಾಗ್ಲೂ ಸ್ನೇಹಿತರೆ. ವಾಸ್ತು ದೋಷ ಅಂತಂದರೆ ಕರೆಕ್ಟಾಗಿ ಒಂಬತ್ತು ಗೋಮತಿ ಚಕ್ರವನ್ನು ತಗೊಂಡು ಆ ಒಂದು ಬ ಕೆಂಪು ಬಟ್ಟೆ ಅಥವಾ ಅರಿಶಿಣದ ಬಟ್ಟೆಯಲ್ಲಿ ಹಾಕ್ಕೊಂಡು ಇಡೀ ಮನೆಯೆಲ್ಲ ಅಮಾವಾಸ್ಯೆ ದಿನ ಇಡೀ ಮನೆಯೆಲ್ಲ ಸುತ್ತಾಡಿ, ಯಾವ ಮೂಲೆ ಮೂಲೆಗೂ ಆ ಗೋಮತಿ ಚಕ್ರವನ್ನು ಕೈಯಲ್ಲಿ ಹಿಡ್ಕೊಂಡು ಬಟ್ಟೆ ಸಮೇತ ಸುತ್ತಾಡಿ ತಗೊಂಡೋಗಿ ಹರಿಯ ಹೊಳೆಗೆ ಬಿಟ್ಟರೆ ಅದರಿಂದ ನಿಮ್ಮ ವಾಸ್ತು ದೋಷ ಪರಿಹಾರ ಆಗುತ್ತೆ. ಗೋಮತಿ ಚಕ್ರದಿಂದ ನಮಗೇನಾದರೂ ದೃಷ್ಟಿಯಾಗಿದೆ ಅಂತಂದರೆ ಆ ದೃಷ್ಟಿಯನ್ನು ತೆಗೆದು ಮೂರು ದಾರಿ ದಾರಿಗೆ ಎಸ್ದು ಬಿಡ್ತು ಅಂತಂದರೆ ಆ ಆ ಒಂದು ದೃಷ್ಟಿದೋಷ ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳಾಗ್ತಾ ಇಲ್ಲ, ನನಗೆ ಮದುವೆ ಆಗ್ತಾ ಇಲ್ಲ, ನನಗೆ ತುಂಬ ತಡ ಆಗ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಹನ್ನೊಂದು ಗೋಮತಿ ಚಕ್ರ ಇಲ್ಲಾಂದರೆ ಒಂಬತ್ತು ಗೋಮತಿ ಚಕ್ರವನ್ನು ಅರಿಶಿನ ಅಥವಾ ಕುಂಕುಮದಿಂದ ನಿಮ್ಮ ಮನೆ ದೇವರ ಹೆಸರು ಹೇಳಿ, ನಿಮ್ಮ ಹೆಣ್ಣು ಮನೆ ನಿಮ್ಮ ಮನೆ ದೇವರು ಅಂದರೆ ಹೆಣ್ಣು ದೇವರು ಯಾವುದಿರುತ್ತಲ್ಲ ಆ ಹೆಣ್ಣು ದೇವರ ಹೆಸರು ಹೇಳಿ ಖಂಡಿತವಾಗ್ಲೂ ಅರ್ಚನೆ ಮಾಡ್ತಾ ಬಂದು ಬಂದರೆ ನಿಮಗೆ ಮದುವೆಗೆ ಏನೇನು ತೊಂದರೆಗಳಾಗ್ತಿದ್ವೋ ಅದೆಲ್ಲ ನಿವಾರಣೆ ಆಗಿ ಆದಷ್ಟು ಬೇಗ ಖಂಡಿತವಾಗ್ಲೂ ನಿಮಗೆ ಮದುವೆ ಆಗುತ್ತೆ ಅನ್ಬೋದು. ನನಗೆ ಜಾ ನನಗೆ ನನ್ನ ಜಾತಕ ಗೊತ್ತಿಲ್ಲ, ಹುಟ್ಟು ಡೇಟ್ ಗೊತ್ತಿಲ್ಲ, ನಾನು ಯಾವ ದಿನ ಹುಟ್ಟುತ್ತೆ ನನಗೆ ಗೊತ್ತಿಲ್ಲ, ನನಗೆ ನೂರೆಂಟು ತೊಂದರೆಗಳಾಗುತ್ತೆ ಅಂತ ಅನ್ನೋದಾದರೆ ನಿಜವಾಗ್ಲೂ ಒಂದು ಗೋಮತಿ ಚಕ್ರವನ್ನು ತಗೊಂಡು ಡಾಲರ್ ರೂಪದಲ್ಲಿ ನೀವು ಹಾಕ್ಕೊಂಡ್ರೆ ನಿಮ್ಮ ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತೆ, ನಿಮ್ಮ ಶತ್ರುಗಳು ನಿರ್ನಾಮ ಅಂದರೆ ನಿಮ್ಮ ಶತ್ರುಗಳೇ ನಿಮ್ಮ ಹತ್ರ ಬರೋಲ್ಲ, ಅವ್ರು ನಿಮ್ಮಿಂದ ಶತ್ರುಗಳು ದೂರ ಹೋಗ್ತಾರೆ. ನಿಮ್ಗೆ ಏನಾದ್ರೂ ವ್ಯಾಪಾರ ವ್ಯವಹಾರಗಳಲ್ಲಿ ಕುಂದು ಕೊರತೆಗಳು ಆಗ್ತಾ ಇದೆ ಅಂತಂದರೆ, ಅಥವಾ ನಿಮ್ಗೆ ಏನಾದ್ರು ಅಡೆತಡೆಗಳು ಆಗ್ತಾ ಇದೆ, ಗಾಳಿ ಗ್ರಹಚಾರ ಮಾಟ ಮಂತ್ರದ್ದು ಅಥವಾ ಸೋಕ್ ಥರ ಆಗೋದು ಆ ಥರ ಎಲ್ಲ ಆಗ್ತಾ ಇದೆ ಅಂತಂದರೆ ಒಂದು ಒಂದು ಗೋಮತಿ ಚಕ್ರವನ್ನು ಡಾಲರ್ ರೂಪದಲ್ಲಿ ನೀವು ಕತ್ತಿಗೆ ಹಾಕೊಳ್ಳೋದು, ಬ್ರಾಸ್ಲೆಟ್ ರೂಪದಲ್ಲಿ ಕೈಗೆ ಹಾಕೊಳ್ಳೋದು ಮಾಡೋದ್ರಿಂದ ಖಂಡಿತ ಈ ಸಮಸ್ಯೆಯಿಂದ ನೀವು ಖಂಡಿತ ಹೊರಗಡೆ ಬರಬಹುದು. ಇನ್ನು ಹೆಣ್ಮಕ್ಳು ಒಂದೇ ಒಂದು ಗೋಮತಿ ಚಕ್ರವನ್ನು ಪರ್ಸಲ್ಲಿ ಇಟ್ಕೊಂಡ್ರೆ ಸಾಕು ಕಣ್ರಿ, ನಮ್ಮ ಕೈ ದುಡ್ಡು ಯಾವಾಗಲೂ ಲಕ್ಷ್ಮಿ ಮನೇಲಿ ಇದ್ದ ಹಾಗೇನೆ. ನೀವು ನಂಬೋದಿಲ್ಲ, ನಮ್ಮವ್ವ ಗೋಮತಿ ಚಕ್ರವನ್ನು ಅಕ್ಕಿ ಡಬ್ಬ ಒಳಗಡೆ ಹಾಕಿಡ್ತಾಯಿದ್ರು. ಗೋಮತಿ ಚಕ್ರವನ್ನು ಮನೆಯಲ್ಲಿ ಯಾವಾಗಲೂ ಲಕ್ಷ್ಮಿ ಅಂತ ತುಂಬ್ದಂಗಿರಲಿ ಅಂದ್ಬಿಟ್ಟು ಅಕ್ಕಿ ರಾಗಿ ಡಬ್ಬದಲ್ಲಿ ಹಾಕಿ ಬಾಕ್ಸ್ ಒಳಗಡೆ, ಅಂದರೆ ಬಾಕ್ಸ್ ಎಲ್ಲ ಬಳಸ್ತಿರ್ಲಿಲ್ಲ ಆವಾಗ, ಕಡಾಯಿಗಳಿಗೆ ಅಕ್ಕಿನ ಸುರಿದಿಡ್ತಿದ್ರು. ನಮ್ಮ ಮನೇಲಿ ತುಂಬ ಕುಟುಂಬ ಆದ್ದರಿಂದ ಕಡಾಯಿ ಒಳಗಡೆ ಅಕ್ಕಿನ ತುಂಬಿ ತುಂಬಿ ಮೂಟೆ ತುಂಬಿ ತೆಗೆದು ಅಡುಗೆ ಮನೇಲಿ ದೊಡ್ಡ ಕಡಾಯಿ ಇಟ್ಕೊಂಡ್ಬಿಟ್ಟಿದ್ವಿ, ಒಂದು ಒಂಬತ್ತು ಬಿಂದಿಗೆ ನೀರು ಹಿಡಿಯುವಂಥದ್ದು, ಅದರೊಳಗಡೆ ತುಂಬಿಡ್ತಿದ್ವಿ. ಅದು ತಳಭಾಗದಲ್ಲಿ ಗೋಮತಿ ಚಕ್ರ ಇತ್ತು. ಅದನ್ನು ಅವ್ವ ಒಂದು ಆರು ತಿಂಗಳು ಒಂದು ವರ್ಷಕ್ಕೊಂದ್ಸರಿ ಎಲ್ಲನೂ ತೊಗೊಂಡೋಗ್ಬಿಟ್ಟು ಹೊಳೆಗೆ ಬಿಟ್ಬಿಟ್ಟು ಮತ್ತೆ ಹೊಸ ತೊಗೊಂಬಂದ್ಬಿಟ್ಟು ಯಾವ್ದಾರು ದೇವಿ ದೇವಸ್ಥಾನಕ್ಕೆ ಹೋದಾಗಲೇ ತಗೊಂಬರ್ತಿದ್ದಿದ್ದು. ತೊಗೊಂಡು ಬಂದ್ಬಿಟ್ಟು ನೀಟಾಗಿ ಅದಕ್ಕೆ ಅರ್ಶಿನ ಕುಂಕುಮನ ಇಟ್ಟು ಪೂಜೆ ಮಾಡಿ ಅದನ್ನು ಮತ್ತೆ ಏನೇನು ಎಲ್ಲೆಲ್ಲಿಗೆ ಇಡಬೇಕು ಅಲ್ಲೆಲ್ಲಿಗೆ ಇಡ್ತಾಯಿದ್ರು.
ಆ ಥರ ಮತ್ತು ರೀಪ್ಲೇಸ್ಮೆಂಟ್ ಮಾಡ್ತಾನೇ ಇದ್ದರು. ಯಾಕೆ ಅಂತಂದರೆ ಒಂದು ಸಲ ಇಟ್ಬಿಟ್ರೆ ಮುಗಿದೋಯ್ತು ಅಂತ ಕೈ ತೊಳ್ಕೊಳ್ಳೋದಿಲ್ಲ, ಖಂಡಿತವಾಗ್ಲೂ ಅದನ್ನು ಪ್ರ ಪ್ರತಿ ಸಲ ಬದಲಾಯಿಸ್ತಾ ಇರಬೇಕು. ನಾನು ಈಗ ನಮ್ಮ ಮನೆಯಲ್ಲಿ ಒಡವೆ ಮಾಡಿಸ್ಕೊಂಬಂದಿರ್ತೀವಿ ಅಂದ್ಕೊಳ್ಳಿ, ನಾವು ಹಾಕೊಳ್ಳೋಕ್ಕೆ ಆಗಲ್ಲ ಕೆಲವ್ರಿಗೆ, ನಾನಾ ಕಾರಣಗಳಿಂದ ಆಟ ಆಡುತ್ತಾ ಇರುತ್ತೆ ಮನೆಯಿಂದ ಮನೆಗೆ, ಮನೆಯಿಂದ ಬೇರೆ ಕಡೆ. ದುಡ್ಡು ಕಾಸು ಬೇಕು ಅಂತಂದರೆ ತೊಗೊಂಡೋಗಿ ಇಡೋಕ್ಕೆ ಎಲ್ಲ ಮಾಡ್ತಿರ್ತಾರಲ್ಲ, ಆ ಥರ ಆಗ್ತಾ ಇರುತ್ತೆ. ಅಂಥದಕ್ಕೆ ಬಗೆಹರಿಸ್ಬೇಕು ಅಂತಂತಂದರೆ ಒಂಬತ್ತು ಗೋಮತಿ ಚಕ್ರ ತಗೊಳ್ಳಿ, ನೀಟಾಗಿ ಪೂಜೆ ಮಾಡಿ, ಕೆಂಪು ಬಟ್ಟೆಯಲ್ಲಿ ಕಟ್ಟಿ, ಏನೇ ಮಾಡಬೇಕಾದ್ರೂ ಹೊಸ ಬಟ್ಟೆನೇ ಆಗಿರಲಿ ಅದು, ಆಯಿತಾ, ಹಳೆ ಬಟ್ಟೆ ಬಳಸಿರೋ ತೊಗೋಬೇಡಿ. ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮೂರು ಗಂಟಾಕಿ ಬಟ್ಟೆನಲ್ಲಿ ನೀಟಾಗಿ ನಿಮ್ಮ ಮನೆ ಬೀರು ಒಳಗಡೆ ಇಡಿ. ನೀವೇನು ಒಡವೆಗಳೆಲ್ಲ ಇಟ್ಟಿರ್ತೀರ ಆ ಬಾಕ್ಸ್ ಒಳಗಡೆ ಇಡಿ. ನಿಮಗೆ ಬೇರೆ ಥರ ಒಡವೆಗಳು ಮಾಡಿಸ್ಕೊಳ್ಳೋಕ್ಕೂ ದೇವ್ರ ದಾರಿ ಮಾಡಿಕೊಡ್ತಾರೆ. ನಿಮ್ಗೆ ಏನಾದ್ರು ಕೈ ಬಿಟ್ಟೋಗಿರೋ ಒಡವೆಗಳು ಸಹ ನಿಮ್ಮ ಹತ್ರ ಬರುತ್ತೆ ಬರ್ತದೆ. ಹಾಗೆ ನಿಮ್ಮ ಮನೆ ನಿಮ್ಗೆ ಏನಾರು ಶತ್ರುಗಳ ಕಾಟ ಇದೆ, ನಮ್ಗೆ ಯಾರೋ ನಮ್ಮನ್ನು ದ್ವೇಷಿಸ್ತಾ ಇದ್ದಾರೆ, ಅಸೂಯೆ ಪಡ್ತಾ ಇದ್ದಾರೆ, ನಮ್ಮ ಮಾಟ ಮಂತ್ರ ಮಾಡ್ತಾ ಇದ್ದಾರೆ, ದೃಷ್ಟಿದೋಷ ಆಗ್ತಾ ಇದೆ ಅಂತಂದರೆ ಏನಿಲ್ಲ, ಸಿಂಪಲ್ಲು. ಅಮಾವಾಸ್ಯೆ ದಿನ ನೀಟಾಗಿ ದೃಷ್ಟಿ ತೆಗೆದು ಮೂರು ದಾರಿಗೆ ಎಸ್ಬಿಡಿಯಪ್ಪ, ಏನೂ ಆಗೋದಿಲ್ಲ, ಖಂಡಿತವಾಗ್ಲೂ ವಾಸಿಯಾಗುತ್ತೆ. ಆದರೆ ಏನೇ ಗೋಮತಿ ಚಕ್ರದಲ್ಲಿ ಏನೇ ನೀವು ಮಾಡೋದಾದ್ರೂ ಅದನ್ನು ಕರೆಕ್ಟಾಗಿ ಆರು ತಿಂಗಳಿಗೊಮ್ಮೆ, ವರ್ಷಕ್ಕೆ ವರ್ಷಕ್ಕೊಮ್ಮೆ ಅದನ್ನು ಬದಲಾವಣೆ ಮಾಡ್ತಾ ಇರಬೇಕು. ಅದನ್ನು ತೊಗೊಂಡೋಗಿ ಹರಿಯೋ ನೀರು ಬಿಟ್ಟು ಮತ್ತೆ ಹೊಸ ಗೋಮತಿ ಚಕ್ರವನ್ನು ತೆಗೆದು ತಂದು ನೀವೆಲ್ಲೆಲ್ಲಿ ಹೇಗೆ ಹೇಗೆ ಮಾಡ್ಕೊಂಡಿದ್ದೋ ಅದನ್ನು ಮಾಡ್ತಾನೆ ಇರಬೇಕಾಗತ್ತೆ. ಇದರಿಂದ ದುಡ್ಡು ಕಾಸು ಏನು ಜಾಸ್ತಿ ನಿಮ್ಗೆ ಖರ್ಚಾಗೋದಿಲ್ಲ. ಅಂದರೆ ಸಣ್ಣ ಒಂದು ಸಣ್ಣ ಕಡಿಮೆ ದುಡ್ಡಲ್ಲಿ ಶಾಶ್ವತ ಪರಿಹಾರ ಅಂತಲೇ ಹೇಳ್ಬೋದು. ಗೋಮತಿ ಚಕ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ ಅಂದರೆ ನೀವು ನಂಬ್ತೀರಾ? ಗೋಮತಿ ಚಕ್ರನ ಯಾವತ್ತೂ ನೀವು ಬೇರೆಯವರಿಗೆ ಕೊಡಿಸಿದ್ರೆ ಇನ್ನೂ ಒಳ್ಳೆಯದು. ದೇವಿ ದೇವಸ್ಥಾನಗಳಲ್ಲಿ, ಹೆಣ್ಣು ದೇವರು ಇರೋವಂಥ ದೇವಸ್ಥಾನಗಳಲ್ಲಿ, ಹೊರನಾಡು ಅನ್ನಪೂರ್ಣೇಶ್ವರಿ, ಕಟೀಲು ಇಂಥ ಸ್ಥಳಗಳಲ್ಲಿ ನೀವು ತಗೊಂಡ್ರೆ ಒಳ್ಳೆಯದು. ಅದರಲ್ಲೂ ಪುಷ್ಯ ನಕ್ಷತ್ರ ದಿನ ತಗೊಂಡು ಮನೆ ಕಟ್ಟಿದ್ರೆ ಇನ್ನೂ ತುಂಬ ಒಳ್ಳೆಯದು. ಪ್ರತಿ ವಾರನೂ ಗೋಮತಿ ಚಕ್ರವನ್ನು ತೊಳಿಬಹುದಾ ಅಂತಂದರೆ ತೊಳೆದು ಪೂಜೆ ಮಾಡಿ ಖಂಡಿತ ಇಡ್ಬೋದು, ಯಾವುದೇ ರೀತಿಯಾದ ತೊಂದರೆನೂ ಇಲ್ಲ. ಇಲ್ಲ ನಾನು ತಿಂಗಳಿಗೆ ಒಂದ್ಸಲ ಅಮಾವಾಸ್ಯೆ ದಿನ ತೆಗೆದು ಪೂಜೆ ಮಾಡಿ ಇಡ್ತೀನಿ ಅಂದ್ರೂ ಪರವಾಗಿಲ್ಲ, ಯಾವ ರೀತಿ ತೊಂದರೆನೂ ಆಗೋದಿಲ್ಲ. ಗೋಮತಿ ಚಕ್ರಕ್ಕೆ ನೀವು ಸೊಂಟಕ್ಕೆ ಕಟ್ಕೊಂಡಿರ್ತೀನಿ, ನಾನು ಡೇಟ್ ಆಗಿಬಿಟ್ರೆ ಏನು ಮಾಡಲಿ ಅಂತಂದರೆ ಯಾವುದೇ ರೀತಿ ಭಯ ಪಡಬೇಡಿ. ಡೇಟ್ ಆದಮೇಲೆ ಮತ್ತೆ ಅದನ್ನು ಎಸಿರಿ, ನೀರು ಬಿಡಿ, ಮತ್ತೆ ಹೊಸ ಗೋಮತಿ ಚಕ್ರವನ್ನು ತಂದು ಸೊಂಟಕ್ಕೆ ಕಟ್ಕೊಳ್ಳಿ. ಮಕ್ಕಳಾಗದೇ ಇರೋರು, ಡೇಟು ಪ್ರಾಬ್ಲಮ್ ಇರೋರು ಖಂಡಿತ ನಿವಾರಣೆ ಆಗುತ್ತೆ. ಅನಾರೋಗ್ಯ ಸಮಸ್ಯೆ ಏನಾದ್ರು ಇತ್ತು ಅಂತಂದರೆ ಅದೇ ಹೇಳಿದ್ನಲ್ವಾ, ರಾತ್ರಿ ನೀರಲ್ಲಿ ನೆನೆ ಹಾಕಿ ಗೋಮತಿ ಚಕ್ರವನ್ನು ನೀಟಾಗಿ ನೆಂದಿರುತ್ತೆ. ಗೋಮತಿ ಚಕ್ರ ಬೆಳಗ್ಗೆ ಎದ್ದು ತೆಗೆದಿಟ್ಟು ಆ ನೀರನ್ನು ಕುಡಿದ್ರೆ ನರದೌರ್ಬಲ್ಯ ಕಡಿಮೆ ಆಗುತ್ತೆ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you.